ಅವಳು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾಳೆ ಅಥವಾ ಅವಳಿಗೆ ನಿಮ್ಮೊಂದಿಗೆ ಆಸಕ್ತಿ ಹೊಂದಿದ್ದಾಳೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು? ನಮಗೆ ಹೇಗೆ ಗೊತ್ತಾಗುತ್ತೆ ಒಂದು ಹುಡುಗಿಗೆ ನೀವಂದರೆ ಇಷ್ಟ ಅಂತ? ಹುಡುಗಿಯರು ಯಾವತ್ತೂ ಕೂಡ ಡೈರೆಕ್ಟಾಗಿ ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಲ್ಲ. ಇಲ್ಲಿ ಕೆಲವೊಂದು ಚಿಹ್ನೆಗಳ ಮೂಲಕ ಅಥವಾ ಅವರ ಭಾವನೆಗಳ ಮೂಲಕ, ಸೊ ಮಾಡುವ ನಡ್ಕೊಳ್ಳುವ ರೀತಿಯ ಮೂಲಕ ನಾವು ಹುಡುಗಿಯರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬಹುದು. ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದರೆ ಆ ಹುಡುಗಿನೂ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನಾವು ಯಾವ ಥರ ತಿಳ್ಕೊಳ್ಬೋದು ಅಂದರೆ, ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದು ತುಂಬಾ ಕಷ್ಟ. ಆದ್ರೂ ಕೆಲವೊಂದು ಸೂಚನೆಯ ಮೂಲಕ ನಾವು ಅವರ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟಾ ಅಂತ ನಾವು ತಿಳ್ಕೊಳ್ಬಹುದು. ಮೊದಲನೇದಾಗಿ, ಇವಾಗ ನಿಮ್ಮ ಜೊತೆ ಯಾರಾದರೂ ಫ್ರೆಂಡ್ ಇದ್ದಾರೆ ಅಥವಾ ನಿಮ್ಮನ್ನು ಅವರು ಇಷ್ಟ ಮಾಡ್ತಾ ಇದ್ದಾರೆ, ಫ್ರೆಂಡ್ ನಿಮ್ಮದು ನಿಮಗೆ ಗೊತ್ತಿರುವ ಹುಡುಗಿ ಅಂದರೆ, ಸೊ ಏನಂದರೆ ನೀವೀಗ ಎಲ್ಲಿಗಾದರೂ ಔಟಿಂಗ್ ಕರೆದರೆ ಅವ್ರು ಬರ್ತಾರೆ. ಬಟ್ ಬಂದಾಗ ಅವರು ಮನೆಯಲ್ಲಿ ಹೇಳಿಬಿಟ್ಟು ಬರಲ್ಲ. ಸೊ ಎಲ್ಲಿ ಹೋದ್ರೂ ಭಯ ಪಡ್ತಾ ಇರ್ತಾರೆ. ಮತ್ತೊಂದೇನೆಂದರೆ, ಕಾರಣ ಇಲ್ಲದೆ ನಿಮ್ಮನ್ನು ಸುಮ್ಮ ಸುಮ್ಮನೆ ಹೊಗಳ್ತಾರೆ. ಹಾಗೆಯೇ ನಿಮ್ಮ ಜೊತೆ ಮಾಡುವಾಗ ಕಣ್ಣಿಗೆ ಕಣ್ಣಿಟ್ಟು ಮಾತನಾಡ್ತಾರೆ, ಕಣ್ಣಲ್ಲೇ ಕೆಲವೊಂದು ಸೈನ್ ಸಿಗ್ನಲನ್ನು ಕಳಿಸ್ತಾರೆ. ಬೇಕಂತವೇ ನಿಮ್ಮನ್ನು ಸುಮ್ಮ ಸುಮ್ಮನೆ ಟಚ್ ಮಾಡ್ತಾರೆ. ಜಸ್ಟ್ ಕೆಲವೊಂದು ಸಲ ಹೆಣ್ಮಕ್ಳು ಹೇಗೆಂದರೆ ಮಾತನಾಡುವಾಗ ತುಂಬ ನಾಚ್ಕೊಳ್ತಾ ಇದ್ದಾರೆ, ತನ್ನ ತಲೆ ಕೂದಲನ್ನು ಸರಿ ಮಾಡ್ಕೊಳ್ತಾ ಇದ್ದಾಳೆ. ಇಲ್ಲಿ ಒಂದು ನಾಜೂಕಾದ ಸ್ವಭಾವ ಅಥವಾ ನಾಚಿಕೆಯ ಸ್ವಭಾವವನ್ನು ನೀವಿಲ್ಲಿ ಗಮನಿಸ್ಬೋದು. ಇಂಥ ಹುಡುಗಿ ನಿಮ್ಮ ಫ್ರೆಂಡ್ ಆಗಿದ್ದರೆ, ಕ್ರಶ್ ಆಗಿದ್ದರೆ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ. ಹಾಗೆಯೇ ನೀವು ಅವರ ಜೊತೆ ಬಿಟ್ಟು ಬೇರೆ ಹುಡುಗಿಯರ ಜೊತೆ ಮಾತನಾಡುವಾಗ ತುಂಬ ಸಿಟ್ಟು ಮಾಡ್ಕೊಳ್ತಾರೆ. ಇದು ಸಾಮಾನ್ಯವಾಗಿ ನಾವು ಅಬ್ಸರ್ವ್ ಮಾಡ್ಬೋದು. ಅಂದರೆ ಇವಾಗ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಲ್ಲ, ಬಟ್ ಇಲ್ಲಿ ಒಂದು ಪ್ರೊಸೆಸಿವ್ನೆಸ್ ಅನ್ನುವ ಗುಣದಿಂದಾಗಿ ಅವರು ಅಂದರೆ ತುಂಬ ಸಿಟ್ಟು ಮಾಡ್ಕೊಳ್ತಾರೆ. ಹಾಗೆಯೇ ಅವರು ಎಷ್ಟೇ ಬ್ಯುಸಿ ಇದ್ರೂ ನೀವು ಕರೆದಾಗ ತಕ್ಷಣ ಬರ್ತಾರೆ, ನಿಮ್ಮ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ತುಂಬ ಖುಷಿ ಪಡ್ತಾರೆ, ಸಂತೋಷವಾಗಿರ್ತಾರೆ. ಅಂದರೆ ಆ ಹುಡುಗಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಸೀಕ್ರೆಟಾಗಿ ಲವ್ ಮಾಡ್ತಾ ಇದ್ದಾರೆ ಅನ್ನುತ್ತಾ ಅರ್ಥ. ಕೆಲವೊಂದು ಸಲ ಹುಡುಗಿಯರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿರ್ತಾರೆ. ಆವಾಗ ನೀವು ಆ ಹುಡುಗಿಗೆ ಕಾಂಪ್ಲಿಮೆಂಟ್ ಕೊಡಲ್ಲ, ಚೆನ್ನಾಗಿ ಕಾಣ್ತಿ ಅಂತ ಏನು ಕೂಡ ಹೇಳಲ್ಲ. ಅಥವಾ ನೀವು ಆ ಥರ ಹೇಳಬೇಡಿ, ಆವಾಗ ಅವರು ಸಿಟ್ಟು ಮಾಡ್ಕೊಳ್ತಾರೆ, ಒಮ್ಮೆಲೆ ಡಲ್ ಆಗ್ತಾರೆ. ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಾಗ ನೀವು ಅವರಿಗೆ ಕಾಂಪ್ಲಿಮೆಂಟ್ ಕೊಡಬೇಕು ಅಂತ ಬಯಸ್ತಾರೆ, ಬಟ್ ನೀವು ಯಾವಾಗ ಹೇಳಲ್ಲ ನೋಡಿ, ಆವಾಗ ಆ ಹುಡುಗಿ ನೊಂದ್ಕೊಳ್ತಾರೆ. ಸೊ ಕೆಲವೊಂದು ಸಲ ಸಿಟ್ಟು ಮಾಡ್ಕೊಳ್ತಾರೆ. ಮತ್ತು ಕಾರಣ ಇಲ್ಲದೆ ನಿಮ್ಮನ್ನು ಮಾತನಾಡಿಸ್ತಾರೆ.
ಮತ್ತು ಕಣ್ಣಿಗೆ ಕಣ್ಣಿಟ್ಟು ಮಾತನಾಡ್ತಾರೆ, ಐಸ್ ಸೈಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಕಣ್ಣಿನಲ್ಲಿ ಒಂದು ರೀತಿಯ ಪ್ರಕಾಶ, ಬ್ರೈಟ್ನೆಸ್ ಅನ್ನೋದು ಜಾಸ್ತಿ ಇರುತ್ತೆ. ಅವರು ನಿಮ್ಮ ಜೊತೆ ಮಾತನಾಡುವಾಗ ಅವರ ಕಣ್ಣನ್ನು ನೋಡಿ ಜಸ್ಟ್ ಬ್ರೈಟ್ನೆಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಅವ್ರು ಮಾತನಾಡುವಾಗ ಕಣ್ಣಿನಲ್ಲಿ ಒಂದು ಮಿಂಚು ಕಾಣಿಸೋ ಥರ ಕಾಣಿಸುತ್ತೆ. ಸೊ ಕ್ರಶ್ ಬಗ್ಗೆ ಇರ್ಬೋದು ಅಥವಾ ಫ್ರೆಂಡ್ ಬಗ್ಗೆ ಇರ್ಬೋದು, ಸೊ ಹೇಗೆ ನಾವು ತಿಳ್ಕೊಳ್ಳೋದು ಅಂತ ಕೇಳ್ತಾ ಇದ್ದೀರಾ. ಸೊ ಈ ಸೈನ್ ಮೂಲಕ ಒಂದು ಹುಡುಗಿ ನಿಮ್ಮನ್ನು ಇಷ್ಟ ಮಾಡ್ತಾ ಇದ್ದಾರಂತ ಕಂಡ್ಕೊಳ್ಬೋದು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಹಾಗೆಯೇ ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.